ಖ್ಯಾತ ಇನ್ಲ್ಯಾಂಡ್ ಬಿಲ್ಡರ್ಸ್ ಮಂಗಳೂರಿನ ಲೋಬೋ ಲೇನ್ನಲ್ಲಿ ನಿರ್ಮಾಣ ಮಾಡಿರುವ ನೂತನ ವಸತಿ ಸಮುಚ್ಚಯ ಇನ್ಲ್ಯಾಂಡ್ ಬ್ಯೂನಸ್ ಐರಿಸ್ ಶುಕ್ರವಾರ ಉದ್ಘಾಟನೆಗೊಂಡಿತು. ಸೈಂಟ್ ಸೆಬೆಸ್ಟಿಯನ್ ಚರ್ಚ್ನ ವಿಕಾರ್ ಧರ್ಮಗುರು ವಂದನೀಯ ವಾಲ್ಟರ್ ಡಿಸೋಜಾ ಆಶೀರ್ವಚನದೊಂದಿಗೆ ಪ್ರಾರ್ಥನೆ ನಡೆಸಿಕೊಟ್ಟರು. ಅರ್ಚಕ ಗಿರಿಧರ ಭಟ್ ಗಣಹೋಮ ನಡೆಸಿಕೊಟ್ಟರು. ಮೌಲಾನಾ ಮೊಹಮ್ಮದ್ ಕಾಮಿಲ್ ಸಖಾಫಿ ಪ್ರಾರ್ಥನೆ ನೆರವೇರಿಸಿದರು. ಅತಿಥಿಗಳನ್ನು ಸ್ವಾಗತಿಸಿ ಮಾತನಾಡಿದ ಇಂಡ್ಲ್ಯಾಂಡ್ ಗ್ರೂಪ್ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕ ಸಿರಾಜ್ ಅಹಮ್ಮದ್, ಇಂಡ್ಲ್ಯಾಂಡ್ ಬ್ಯೂನಸ್ ಐರಿಸ್ 36 ಅಪಾರ್ಟ್ಮೆಂಟ್ಗಳನ್ನು ಒಳಗೊಂಡಿದೆ ಮತ್ತು ಈ ಯೋಜನೆ ಸಂಪೂರ್ಣವಾಗಿ ಮಾರಾಟವಾಗಿದೆ ಎಂದರು. ನಗರದ ಸೈಂಟ್ ಸೆಬೆಸ್ಟಿಯನ್ ಚರ್ಚ್ ಮತ್ತು ಸೈಂಟ್ ಆಗ್ನೆಸ್ ಕಾಲೇಜಿನ ಎದುರು ಬೆಂದೂರಿನಲ್ಲಿರುವ ಲೋಬೋ ಲೇನ್ನಲ್ಲಿ ನೆಲೆಗೊಂಡಿರುವ ಇಂಡ್ಲ್ಯಾಂಡ್ ಬ್ಯೂನಸ್ ಐರಿಸ್ ಪ್ರಮುಖ ಶಾಲೆಗಳು, ಶಾಪಿಂಗ್ ಕೇಂದ್ರಗಳು, ಪೂಜಾ ಸ್ಥಳಗಳ ಹತ್ತಿರದಲ್ಲೇ ಇದೆ. ಸಾರಿಗೆ ಆಯ್ಕೆಗಳಿಗೆ ತ್ವರಿತ ಪ್ರವೇಶವನ್ನು ಹೊಂದಿರುವ ಮಂಗಳೂರಿನ ಅತ್ಯುತ್ತಮ ಸೌಲಭ್ಯಗಳು ಹತ್ತಿರದಲ್ಲೇ ಇದೆ. ಹಚ್ಚ ಹಸುರಿನ ಸ್ಥಳ ಮಾಲಿನ್ಯ ಮುಕ್ತವಾಗಿದ್ದು, ಇಡೀ ಕುಟುಂಬ ಜೀವನ ಶೈಲಿಗೆ ಸೂಕ್ತವಾಗಿದೆ. ಈ ಯೋಜನೆ ಎಲ್ಲ ಪ್ರಮುಖ ಸೌಲಭ್ಯಗಳನ್ನು ಹೊಂದಿದೆ ಎಂದು ಸಿರಾಜ್ ಅಹಮದ್ ಮಾಹಿತಿ ನೀಡಿದರು. ಇನ್ನು ಇನ್ಲ್ಯಾಂಡ್ ಸಂಸ್ಥೆಯ ಹೊಸ ಯೋಜನೆಗಳು ಮಂಗಳೂರಿನ ಬೆಂದೂರ್, ಮಣ್ಣಗುಡ್ಡ, ಬೋಂದೆಲ್ ಮತ್ತು ಶೀಘ್ರದಲ್ಲೇ ಬೆಂಗಳೂರು ಮತ್ತು ಮೈಸೂರಲ್ಲಿ ನಿರ್ಮಾಣ ಆಗುತ್ತೆ ಎಂದು ಇದೇ ವೇಳೆ ಅವರು ಮಾಹಿತಿಯನ್ನ ನೀಡಿದರು. ಇನ್ನು ಸಮಾರಂಭದ ವೇದಿಕೆಯಲ್ಲಿ ಮಂಗಳೂರು ಮಹಾನಗರ ಪಾಲಿಕೆಯ ನಿಕಟಪೂರ್ವ ಸದಸ್ಯ ನವೀನ್ ಡಿಸೋಜಾ, ದೈಜಿವರ್ಲ್ಡ್ ಸಂಸ್ಥೆಯ ನಿರ್ದೇಶಕ ವಾಲ್ಟರ್ ನಂದಳಿಕೆ, ಇಂಡ್ಲ್ಯಾಂಡ್ ಸಮೂಹ ಸಂಸ್ಥೆಯ ನಿರ್ದೇಶಕ ಮೆರಾಜ್ ಯೂಸುಫ್, ವಹಾಜ್ ಯೂಸುಫ್ ಮೊದಲಾದವರು ಇದೇ ವೇಳೆ ಹಾಜರಿದ್ದರು.
वास्तोष्पते प्रतीजानि हस्मान् स्वा आवेशो अनमीवो भवानः यस्ते माहे प्रतिदन्नो विशस्वसन्नो भवद्दिवदेशं चतुष्पदे राजाधिराजाय प्रसय्य साहिने नमो वयं वै श्रवणाय कुर्महे समे कामान् कामकामाय भवति सर्वस्याप्ति सर्वस्य सिद्धिः सर्वमेव तेनाप्नोति सर्वं जयते। यो वेदादौ स्वरप्रोक्तो वेदान्ते च प्रतिष्ठितः।
Who is the eldest among you? ಬೆಂದೂರಿನ ಲೋಬೋ ಲೇನ್ನಲ್ಲಿ ನಾವೊಂದು ಮಿಡ್ ರೇಂಜ್ನ ಒಂದು ಅಪಾರ್ಟ್ಮೆಂಟ್ ಕಾಂಪ್ಲೆಕ್ಸ್ ಒಂದು 30, consisting of 36 apartment, ಅದು ಬಿಲ್ಡಿಂಗ್ ಇನಾಗ್ರೇಷನ್ ಆಯ್ತು ಇವತ್ತು. ಈ building within span of 2.5 years ನಾವು ಮೊದಲೇ ಕಂಪ್ಲೀಟ್ ಮಾಡಿದ್ದೇವೆ. ಟೈಮ್ಗಿಂತ ಮೊದಲೇ ಬಿಲ್ಡಿಂಗ್ ಕಂಪ್ಲೀಟ್ ಆಗಿದೆ. 36 two bedroom and three bedroom flat, very high standard, good quality apartment within the midst of the main city, Bendur, opposite Saint Agnes, Bendur Church opposite Saint Agnes, Lobo ಲೇನ್ನಲ್ಲಿ compact apartment, 36 flat, 36 ಎಲ್ಲ flat sold out. All we have sold the flats. So ಇವತ್ತು ಈ ಬಿಲ್ಡಿಂಗ್ ಬೆಳಿಗ್ಗೆ ನಮ್ಮ ಮೌಲಾನಾ ಕಾಮಿಲ್ ಅವರ ಮುಖಾಂತರ ದುವಾದಿಂದ ಉದ್ಘಾಟನೆಗೊಂಡು, ನಂತರ ರೆವರೆಂಡ್ ಫಾದರ್ ವಾಲ್ಟರ್ ಅವರು ಬ್ಲೆಸ್ ಮಾಡಿದರು. ಮತ್ತು ನಮ್ಮ ಶರಾವ್ ಟೆಂಪಲ್ನ ಗಿರಿಧರ್ ಭಟ್ರವರು ಇದಕ್ಕೆ ಪೂಜೆ, ಗಣಹೋಮವನ್ನು ಪರ್ಫಾರ್ಮ್ ಮಾಡಿದರು. ಅದರ ಪ್ರಕಾರ, ಮೂರು ಧರ್ಮದ ಪ್ರಕಾರ ನಾವು ಅದನ್ನು ಆ್ಯಸ್ ಯೂಶುವಲ್ ನಾವು ಲಾಸ್ಟ್ 35 to 40 years ಅದೇ ಮಾಡ್ತಿದ್ದೇವೆ. ಅದೇ ಪ್ರಕಾರ ಮೂರು ರೀತಿಯ ಪ್ರೇಯರನ್ನು ಮಾಡಿಕೊಂಡು ಇವತ್ತು ಬಿಲ್ಡಿಂಗ್ ಇನಾಗ್ರೇಷನ್ ಸಕ್ಸಸ್ಫುಲ್ ಆಯಿತು. ತುಂಬ ಗೆಸ್ಟ್ ಬಂದಿದ್ದರು. So it is a beautiful and successful project with fully sold and completed.